ಎನ್ನುತ್ತ ಪ್ರಥಮದಲ್ಲಿ ಬಂದು
ಆಹಾ. ಏನಾಯ್ತ್ರಿ ಗುರುಗಳ?
ಯಾವ ನನ್ನ ತಾಯಿ ಪಾರ್ವತಾದೇವಿ ಪಾದಕ್ಕೆ ನಮ್ಮ ಸಂಘದ ವತಿಯಿಂದ ದೀರ್ಘ ದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದೇ ಪ್ರಕಾರ ಪ್ರಕೃತಾದೇವಿ ಪಾದಕ್ಕಾದ್ರೂ ಕೂಡ ನಮ್ಮ ಸಂಘದ ವತಿಯಿಂದ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಅದೇ ತೆರನಾಗಿ ಉದಗಟ್ಟಿ ಗ್ರಾಮದ ಗ್ರಾಮ ದೇವತೆಯಾಗಿ ನೆಲೆಸಿರ್ತಕ್ಕಂಥ ತಾಯಿ ಉದ್ದಮದೇವಿ ಪಾದಕ್ಕಾದ್ರೂ ಕೂಡ ನಮ್ಮ ಸಂಘದ ವತಿಯಿಂದ ಹಾನಿ ಮಣಿದು
ಸಲ್ಲಿಸುತ್ತಾ ಏನಾಯ್ತ್ರಿ? ಹೌದ್. ಏನಾಯ್ತ್ರಿ ಮುಂದ? ಆಹಾ. ಹೌದ್.
ಅದೇ ತೆರನಾಗಿ
ಏನಾಯ್ತ್ರಿ?
ಕಡಿವಾರದ ನಿಮಿತ್ತವಾಗಿ ಇವತ್ತಿನ ದಿವಸ ಇಲ್ಲಿ ಬಂದ ಕೂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ತಾಯಿ ತಂದೆಯರಿಗೂ ಹಾಗೂ ಸರಿಜೋಡಿ ಆಡುವಂತ ಒಂದು ದೊಡ್ಡ ಕಲಾವಂತರಿಗೂ
ಆಹಾ. ಹೌದು. ಏನಾಯ್ತ್ರಿ?
ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ತಿಳಿಸುತ್ತಾ ಅದಕ್ಕೆ ಇವತ್ತಿನ ದಿವಸ
ಸಲ್ಲಿಸುತ್ತಾ ಏನಾಯ್ತ್ರಿ?
ನಮ್ಮ ನಾವು ಹಾಡಿರ್ತಕ್ಕಂಥ ವಿಷಯಗಳನ್ನ, ನಾವು ಹಾಡಿರ್ತಕ್ಕಂಥ ಪದ್ಯಗಳನ್ನ, ಅವ್ರು ಹಾಡಿರ್ತಕ್ಕಂಥ ವಿಷಯ ಮತ್ತು ಪದ್ಯಗಳನ್ನ ನಾಡು ತುಂಬ ಪ್ರಚಾರ ಮಾಡುವಂತ ಯೂಟ್ಯೂಬ್ ಅನ್ನಗಳಿಗೂ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ತಿಳಿಸುತ್ತಾ ಅದಕ್ಕೆ ಇವತ್ತಿನ ದಿವಸ
ಹೌದ್. ಹೌದು. ಏನಾಯ್ತ್ರಿ?
ಯಾವ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ ಉದಗಟ್ಟಿ ಗ್ರಾಮದ ಗ್ರಾಮ ದೇವತೆಯಾಗಿ ನೆಲೆಸಿರ್ತಕ್ಕಂತಹ ತಾಯಿಯ ಒಂದು ವಾರದ ನಿಮಿತ್ತವಾಗಿ ಇವತ್ತಿನ ದಿವಸ ಎರಡು ಡೋಲಿನ ಕಲಾ ಸಂಘನ ಕೂಡಿದ್ದಾರೆ ಸರ್.
ಆಹಾ. ಹೌದ್. ಹೌದೌದು. ಹೌದಲ್ರಿ.
ಅವು ಯಾವಪ್ಪ ಅಂತ ಕೇಳಿದ್ರೆ ಒಂದು ಹರದೇಶಿ ಮತ್ತೊಂದು ನಾಗೇಶ.
ಯಾವ್ಯಾವ್ರಿ? ಹೌದ್.
ಅದಕ್ಕೆ ಹರದೇಶಿ ಆಡುವಂತ ಒಂದು ದೊಡ್ಡ ಕಲಾವಂತರು ಯಾರಪ್ಪ ಅಂತ ಕೇಳಿದ್ರೆ ಯಾವ ಇದು ಬೆಳಗಾವಿ ಜಿಲ್ಲಾ ರಾಯಬಾಗ್ ತಾಲೂಕಿನ ನಿಪನಾಳ ಗ್ರಾಮದ ಶ್ರೀ ಸೋಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘದವರು ಬಂದು ಇವತ್ತಿನ ದಿವಸ ಹರದೇಶಿಯನ್ನ ಆಡ್ಲಿಕ್ಕೆ ಪ್ರಾರಂಭ ಮಾಡ್ಯಾರು.
ಯಾರ್ರಿ? ಆಹಾ. ಬಂದಿದ್ದಾರಲ್ರಿ.
ಅದೇ ಪ್ರಕಾರ ನಾಗೇಶ್ ಆಡುವಂತವ್ರು ಯಾರಪ್ಪ ಅಂತ ಕೇಳಿದ್ರೆ ಯಾವ ಇದು ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ ಉದಗಟ್ಟಿ ಗ್ರಾಮದ ಉದ್ದಮ ದೇವಿಯ ಒಂದು ಡೊಳ್ಳಿನ ಗಾಯನ ಸಂಘದವರು ನಾವು ಕೂಡ ಬಂದು ಇವತ್ತಿನ ದಿವಸ ನಾಗೇಶನ ಹಾಡ್ಲಿಕ್ಕೆ ಪ್ರಾರಂಭ ಮಾಡೇವಿ.
ಹೌದ್. ಹೌದು. ಹೌದ್. ಹೌದೌದ್ರಲ್ಲ.
ಅದಕ್ಕೆ ಕೂಡಿರ್ತಕ್ಕಂಥ ದೈವಕ್ಕೆ ಎರಡು ಮೇಳಗಳು ಹೆಂಗದಾವು ಅಂತ ಕೇಳಿದ್ರೆ ದೈವ ಅಂದ್ರೆ ಒಂದ ದೇವರಿದ್ದಂಗ, ಎರಡು ಮೇಳಗಳೆಲ್ಲ ನಿಮ್ಮ ಮಕ್ಕಳಿದ್ದಂಗ.
ಹೆಂಗದಾವ್ರಿ? ಹೌದ್.
ಅದಕ್ಕೆ ಎರಡು ಮೇಳಗಳಲ್ಲಿ ಏನಾದ್ರು ತಪ್ಪು ತಲೆಗಳಾದ್ರೂ ಕೂಡ ತಪ್ಪು ಅಂತಕ್ಕಂಥ ಬದಿಗೊತ್ತು ಒಪ್ಪು ಅನ್ನುವಂತ ತಮ್ಮ ಆತ್ಮದಲ್ಲಿ ಹಿಡ್ಕೊಂಡು ಎರಡೂ ಮೇಳಗಳಿಗೆ ಆಶೀರ್ವಾದ ಮಾಡ್ರಿ ಅಂತ ಕೇಳ್ಕೊಂಡ ವಿಷಯಕ್ಕೆ ಬರೋಣ ಸರ್.
ಹೌದೌದು. ಹೌದ್. ಏನಾಯ್ತ್ರಿ ಮುಂದ?
ಅದಕ್ಕೆ ಪ್ರಥಮದೊಳಗೆ ಬಂದು ನಾವೇನು ಆಡಿದ್ವಿ ಅಂತ ಕೇಳಿದ್ರೆ
ಏನ್ ಆಡಿದ್ದೀವ್ರಿ?
ಯಾವ ತಾಯಿಯ ಪ್ರಕೃತ ದೇವಿಯನ್ನು ಧ್ಯಾನಿಸಿಕೊಂಡು ತಾಯಿಯನ್ನ ಪೂಜೆ ಮಾಡಿಕೊಂಡು ಮುಂದೆ ಬಂದ ಇದೇ ಪದದೊಳಗೆ ಸುನ್ನಿದೊಳಗೆ ನಾಮ ಇಟ್ಟ ಪದವನ್ನ ಹಾಡಿದು.
ಹೌದ್. ಹೌದು. ಹೌದ್.
ಅದೇ ಪ್ರಕಾರ ನಮಗಿಂತ ಮುಂಚಿತವಾಗಿ ನಮ್ಮ ಸಹೋದರಿ ಕೆಲವಂತರಾಗಿರ್ತಕ್ಕಂಥವ್ರು ಬಂದ ಒಂದು ಪದ್ಯವನ್ನು ಹಾಡಿದ್ರು.
ಏನಾಯ್ತ್ರಿ?
ಅವರು ಗಣಪತಿ ಸ್ತೋತ್ರವನ್ನು ಮಾಡಿದ್ರು. ಗಣಪತಿ ಸ್ತೋತ್ರ ಅಲ್ಲ, ಶಿವನನ್ನ ಜ್ಞಾನಿಸಿಕೊಂಡು ಶಿವನನ್ನ ಜ್ಞಾನಿಸಿಕೊಂಡು ಶಿವನ ಪೂಜೆ ಮಾಡಬೇಕು.
ಆಡ್ಯಾರಲ್ರಿ. ಹ ಆಹಾ
ಶಿವನ ಆ ಶಿವ ಅಂತಕ್ಕಂಥ ಎರಡು ಅಕ್ಷರ ಎಲ್ಲರ ನಾಲಿಗೆ ಮೇಲೆ ಇರಬೇಕು ಅಂತಕ್ಕಂಥ ಮಾತನ್ನ ಇವತ್ತು ಶಿವನ ಪೂಜೆ ಮಾಡಿದ್ರೆ ಬೇಡಿದವರಿಗೆ ಬೇಕಾದ ಕೊಟ್ಟನು.
ಹ ಏನಾಕತ್ರಿ?
ಶಿವ ಅನ್ನುವ ಎರಡು ಅಕ್ಷರದಿಂದ ಜಗತ್ತು ಉದ್ಧಾರ ಆಗೈತಿ ಅಂತಕ್ಕಂಥ ಮಾತನ್ನ ದೈವಕ್ಕೆ ತಿಳಿಸಿಕೊಟ್ಟು ನಮಗೂ ತಿಳಿಸಿಕೊಟ್ಟು ಹೋದ್ರವರು.
ಹೇಳ್ಯಾರಲ್ರಿ. ಹ
ಅದಕ್ಕೆ ಇವರು ಒಂದು ಮಾತು ಏನಪ್ಪಾ ಅಂತ ಕೇಳಿದ್ರೆ,
ಏನ್ ಕೇಳ್ಯಾರ್ರಿ?
ಇವತ್ತ ಶಿವನ ಪೂಜೆ ಮಾಡತ್ ಹೇಳಿರಿ, ಮಾಡ್ಕೊಂಡು ನೀವು ಮಾಡಕತ್ತೀರಿ, ನಮಗೂ ಮಾಡತ್ ಹೇಳಿರಿ, ಮಾಡಕ ಬರ್ತೈತಿ.
ಹೌದೌದು.
ಆದ್ರ ಇಲ್ಲೊಂದು ಮಾತು ಏನಪ್ಪಾ ಅಂತ ಕೇಳಿದ್ರೆ, ಎಲ್ಲೋ ಒಂದ ಇದೇ ಜಗತ್ತಿನೊಳಗ, ಇದೇ ನಮ್ಮ ಕರ್ನಾಟಕದೊಳಗಾಯ್ತು, ಮಹಾರಾಷ್ಟ್ರದೊಳಗಾಯ್ತು, ಎಲ್ಲಿ ಬೇಕಾದಲ್ಲಿ ಹೋಗಿ ನೋಡ್ರಿ, ಒಂದು ಡೊಳ್ಳಿನ ಹಾಡಾಗ್ಲಿ, ಒಂದು ಶಾವರಿಕೆ ಆಗ್ಲಿ, ಒಂದು ನಾಟಕ ಆಗ್ಲಿ, ಒಂದು ಭಜನ ಆಗ್ಲಿ, ಒಂದು ಕೀರ್ತನ ಆಗ್ಲಿ, ಯಾವುದೋ ಒಂದು ಕಾರ್ಯ ಮಾಡಿದ್ರು ಕೂಡ ಮೊದಲು ಗಣಪತಿಯನ್ನ ಪೂಜೆ ಮಾಡ್ಕೋತಾರೋ, ಆ ನಂತರ ಮುಂದಿನ ಕಾರ್ಯ ಚಾಲೂ ಮಾಡ್ತಾರ.
ಆಹಾ ಹೌದ್ ಹೌದೌದು. ಹೌದ್ರಲ್ಲ.
ಇವರು ಬಂದ ಏನ್ ಹಾಡ್ರಪ್ಪ ಅಂತ ಕೇಳಿದ್ರೆ ಶಿವನ ಪೂಜೆ ಮಾಡ್ಕೋರಿ ಅಂತ ಮಾತು ಹೇಳಿದ್ರು.
ಇವ್ರು ಹೇಳ್ಯಾರಲ್ರಿ.
ಅದಕ್ಕೆ ನಮ್ಮ ವಾದ ಏನಪ್ಪಾ ಅಂತ ಕೇಳಿದ್ರೆ ನಿಮ್ಮನ್ನ ಕೇಳುವಂತದ್ದು, ಇವತ್ತ ಗಣಪತಿನ ಬಿಟ್ಟು ಶಿವನ ಯಾಕೆ ಪೂಜೆ ಮಾಡಿರಿ?
ಏನಾಯ್ತ್ರಿ? ಆಹಾ
ಗಣಪತಿ ನಿಮಗ ಅಂತದ್ ಏನ್ ಮಾಡಿದ?
ಏನ್ ಕೆಟ್ಟ ಮಾಡ್ಯಾನು?
ಇಡೀ ಜಗತ್ತೆಲ್ಲ ಎಷ್ಟು ಹೆಣಗಂಡ ಹಾಡೋರದಾರು, ಎಷ್ಟು ಮಾರ್ಗದ ಮ್ಯಾಲಗಳದಾವು, ಎಷ್ಟು ಚೌಡಿಕಿ ಮ್ಯಾಲಗಳದಾವು, ಎಷ್ಟು ಶಾವಡಿಕಿ ಮ್ಯಾಲದಾವು, ಎಲ್ಲಾರು ಗಣಪತಿಯನ್ನ ಪೂಜೆ ಮಾಡ್ಕೋತಾರ.
ಹಾ ಹೌದೌದ್ರಲ್ಲ.
ಇವತ್ತು ಬಂದು ನೀವು ಗಣಪತಿನ ಹಿಂದೆ ಸರಿಸಿ
ಶಿವಣ್ಣ ಯಾಕೆ ಪೂಜೆ ಮಾಡಿರಿ?
ಶಿವನ ಪೂಜೆ ಮಾಡಿದ್ರಿ, ಯಾವ ಕಾರಣಕ್ಕಾಗಿ ಶಿವನ ಪೂಜೆ ಮಾಡಿರಿ
ಹೇಳ್ತಾರಲ್ಲ ಚಾನರ್ದಾರ್ರಿ.
ಅಂತಕ್ಕಂಥದ್ದು ಮುಂದಿನ ಸಲ ಹೇಳ್ರಿ.
ಹಾ
ಆ ಶಿವಗ ಗಣಪತಿ ಬೇಡ, ಏನ್ ಗಣಪತಿಗೆ ಶಿವ ಬೇಡ ಆಗ್ಯಾನ?
ಇಬ್ಬರೊಳಗೆ ಯಾಕೆ ನ್ಯಾಯ ಬಂದೈತಿ?
ಇಬ್ಬರನ್ನು ಅವರ ಒಬ್ಬರು ಹಿಂದೆ ಸರಿಸಿ ಅವನು ಯಾಕೆ ಪೂಜೆ ಮಾಡ್ರಿ? ಅವನ ಪೂಜೆ ಮಾಡ್ಬೇಕಾಗಿರ ಈ ಗಣಪತಿಗೆ ನಿನ್ನ ಮೊದಲು ಪೂಜೆ ಆಗ್ಲಕ್ಕೆ ಯಾಕೆ ಆಶೀರ್ವಾದ ಮಾಡ್ರಿ?
ಹಾ
ಮತ್ತ ಆಶೀರ್ವಾದ ಮಾಡಿದ್ದು ಕರೆ, ಮತ್ತ ಇಲ್ಲಿ ಬಂದ ಅಲ್ಲಿ ಆಶೀರ್ವಾದ ಮಾಡಿದ ಬಿಟ್ರಿ ಶಿವನ ಪೂಜೆ ಮಾಡ್ರಿ.
ನೀವ ಯಾಕೆ ಮೊದಲು ಬಂದಿರಿ?
ಯಾಕ ಶಿವನ ಮೊದಲು ಪೂಜೆ ಮಾಡಿರಿ, ಗಣಪತಿನ ಯಾಕೆ ಬಿಟ್ರಿ ಅಂತಕ್ಕಂಥದ್ದು ಮಾತು ಮುಂದಿನ ಸಂದಿಗೆ ಹೇಳ್ತಾರ ಭರವಸೆ ಇಟ್ಟುಕೊಂಡು ಇಲ್ಲೇ ಒಂದು ಮಾತು ಶಿವನ ಪದ ಹಾಡ್ಯಾರ ಅಂದ ಬಳಿಕ, ಶಿವನ ಸ್ತೋತ್ರ ಮಾಡ್ಯಾರ ಅಂದ ಬಳಿಕ ಅವ್ ಬಂದಿರ್ತಕ್ಕಂಥ ಕಷ್ಟ ವಿಘ್ನ ಎಲ್ಲ ಬಯಲು ಮಾಡ್ತಾನ ಅಂತಕ್ಕಂಥ ಮಾತನ್ನು ಹೇಳಿ ಪಾಳ ಕೊಟ್ಟು ಹೋಗ್ಯಾರ ಅವರು.
ಹೇಳ್ತಾರಲ್ರಿ. ಆಹಾ ಹಾ
ಅದಕ್ಕೆ ಶಿವಗಣ ಒಂದು ಸಂಕಟ ಬಂದೈತಿ,
ಏನು ಸಂಕಟ ಬಂದೈತ್ರಿ?
ಶಿವಗಣ ಒಂದು ಸಂಕಟ ಬಂದೈತಿ. ಸಂಕಟ ಬಂದ ಟೈಮ್ ಒಳಗೆ ಆ ಏನ ಗಂಡ ಮಕ್ಕಳ ಪೂಜೆ ಮಾಡಿಕೊಂಡ ಅವನ ಕಂಟಕ ಬಯಲು ಮಾಡಿಕೊಂಡ, ಏನ ಹೆಣ್ಣು ಮಕ್ಕಳನ್ನ ಪೂಜೆ ಮಾಡ್ಕೊಂಡು ಅವನ ಕಂಟಕ ಬಯಲು ಮಾಡಿಕೊಂಡು,
ಆಹಾ ಹಾ ಯಾರನ್ನ ಪೂಜಾ ಬಯಲು ಮಾಡ್ಕೊಂಡನ್ರಿ?
ಆ ಹೆಣ್ಣು ಮಕ್ಕಳನ್ನ ಮಾಡ್ಕೊಂಡಾನಂದ್ರಿ ಅದಕ್ಕೆ ಮುಂದಿನ ಸಲ ಏನ್ ಮಾತಾಡ್ತೀವಿ ಮಾತಾಡ್ತೀವಿ.
ಹಾ ಹೌದೌದು.
ಮತ್ ಗಂಡ ಮಕ್ಕಳು ಮಾತ್ ಮಾತಾಡ್ಯಾರ ಮಾಡ್ಕೊಂಡಾನ ಅಂದ್ರಿ ಅದಕ್ಕೆ ಮುಂದಿನ ಸಲಿಗೆ ನಾವು ಏನ್ ಮಾತಾಡ್ತೀವಿ ಮಾತಾಡ್ತೀವಿ.
ಹೌದೌದು.
ಅದಕ್ಕ ಅವಾಗ ಸಂಕಟ ಬಂದು ವಾರ ಯಾವ ಇತ್ತು, ಅವ ಯಾರಂತೇಳಿ ಹೋಗಿ ಪೂಜಾ ಮಾಡ್ಕೊಂಡು ಬಂದ ಅಂತಕ್ಕಂಥದ್ದು ಒಂದು ಮಾತೈತಿ.
ಹೇಳ್ತಾರ್ರ.
ಅದಕ್ಕೆ ಮುಂದಿನ ಸಂದಿಗೆ ಇದಕ್ಕೆ ಏನು ಉತ್ತರ ಕೊಡ್ತಾರೋ ಏನು ಮಾತಾಡ್ತಾರೋ ನೋಡಕ್ ಬರ್ತೈತಿ.
ಹೌದು.
ಅದಕ್ಕೆ ನಿಮ್ಮ ಪ್ರಕೃತಿ ದೇವಿಯಿಂದ ಪೂಜಾ ಮಾಡ್ಕೋದ್ರಿಂದ ಏನು ಲಾಭ ಇಲ್ಲ. ಆಕಿ ಪೂಜಾ ಮಾಡ್ಕೊಂಡ ಅಂದ್ಬಳಕ ಯಾರಿಗೆ ಏನೇನು ಕೊಟ್ಟಾಳ ಅಂತಕ್ಕಂಥ ಮಾತು ಕೇಳಕತ್ಯಾರು.
ಕೇಳ್ಯಾರಲ್ರಿ.
ಅದಕ್ಕ ಇವತ್ತಿನ ದಿವಸ ಪ್ರಕೃತ ದೇವಿಯನ್ನ ಪೂಜಾ ಮಾಡ್ಕೊಂಡಿದ್ರ ಇವತ್ತು ಬೇಡಿದವ್ರಿಗೆ ಬೇಕಾದ ಕೊಟ್ಟಾಳ, ಬರ್ತಾನಿದ್ದವ್ರಿಗೆ ಸಿರ್ತಾನ ಕೊಟ್ಟಾಳ.
ಹೌದ್ ಹೌದೌದು.
ಇವತ್ತಾಕಿನ ನಂಬಿ ನಡೆದ್ರ ಯಾರಿಗೂ ಬರ್ತಾನಿಲ್ಲ.
ಹೌದ್.
ಇವತ್ತಿನ ದಿವಸ ವಿಚಾರ ಮಾಡುವಂತ ಮಾತು ನಾವು.
ಆಹಾ.
ಇವತ್ತು ಮಕ್ಕಳಿಲ್ಲದವ್ರು ಬಂದು ಮಕ್ಕಳ ಬೇಡ್ಕೊಂಡ್ರೆ ಮಕ್ಕಳ ಕೊಟ್ಟಿರ್ತಕ್ಕಂಥ ನನ್ನ ತಾಯಿ ಅದಾಳ.
ಹೌದೌದ್ರಲ್ಲ.
ಇದಕ್ಕೆ ಮುಂದಿನ ಸನಿಗೆ ನೀವು ಏನು ವಿಚಾರ ಐತಿ, ನಿಮ್ದು ಏನೈತಿ ಅಂತಕ್ಕಂಥದ್ದು ಮಾತು ಹೇಳ್ರಿ.
ಆಹಾ.
ಇವತ್ತು ಇವತ್ತು ಆ ತಾಯಿಯನ್ನ ನಂಬಿ ನಡೆದ್ರ ಬಂದಿರ್ತಕ್ಕಂಥ ಕಷ್ಟ ವಿಘ್ನ ಎಲ್ಲ ಬಯಲಾಕ್ಕವು.
ಹೌದ್.
ಅದಕ್ಕೆ ಒಂದು ಮಾತು ಬಹಳ ಚಂದ ಹೇಳಿದ್ರ ಅವ್ರ ದೈವಕ್ಕೆ ತಿಳಿಯುವಂಗ.
ಏನ್ ಹೇಳ್ಯಾರ್ರಿ?
ಏನ್ ಹೇಳಿಪ್ಪ ಅಂತ ಕೇಳಿದ್ರೆ, ಹೆಣ್ಣು ಹೆಚ್ಚೋ ಗಂಡ ಹೆಚ್ಚೋ, ಅತ್ತಿ ಹೆಚ್ಚೋ ಮಾವ ಹೆಚ್ಚೋ, ತಾಯಿ ಹೆಚ್ಚೋ ತಂದೆ ಹೆಚ್ಚೋ, ಅಣ್ಣ ಹೆಚ್ಚೋ ಏನ್ ತಂಗಿ ಹೆಚ್ಚೋ, ಏನ್ ಗಂಡ ಹೆಚ್ಚೋ ಹೆಣ್ಣು ಹೆಚ್ಚೋ,
ಹೌದೌದು. ಹೌದ್. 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 ಅದ್ ಹತ್ತು ನಾಯಿ ಹತ್ತು ಅಂದಾರ್ರಿ.
ಹಾ ಆಚೆ ಹೆಚ್ಚೋ ಆ ಹೆಚ್ಚೋ ಅಂತಕ್ಕಂಥ ಮಾತ ಇವತ್ತು ನಾವು ನೀವು ಬೆಳೆಸೋನು ಅಂತಕ್ಕಂಥ ಮಾತನ್ನ ಇಟ್ಟು ಅದಕ್ಕೆ ಹದಿನೆಂಟು ಪುರಾಣದೊಳಗಿನ ಒಂದು ಮಾತ ಕೇಳಿರ್ ಸರ್ ಅವ್ರು.
ಹೌದ್. ಹೌದು.
ಹದಿನೆಂಟು ಪುರಾಣದೊಳಗೆ ಒಂದು ಮಾತಲ್ಲಿ ಬರ್ದಾರತ್ತ. ಏನ್ ಬರ್ದಾರಪ್ಪ ಅಂತ ಕೇಳಿದ್ರ,
ಏನ್ ಬರ್ತಾರ್ರಿ?
ಹತ್ತು ಮಂದಿ ಹೆಣ್ಣು ಮಕ್ಕಳು ಹುಟ್ಟೋಕ್ಕಿಂತನ ಒಬ್ಬ ಗಂಡು ಮಗ ಹುಟ್ಟಿದ್ರ ನಮಗೆ ಬಹಳ ಲಾಭ ಐತಿ, ಬಹಳ ಕೀರ್ತಿ ಉಳಿತೈತಿ ಅಂತಕ್ಕಂಥ ಮಾತನ್ನ ಪುರಾಣದೊಳಗೆ ಬರ್ದಾರು.
ಆಹಾ. ಹೌದ್.
ಹರಿದಿರ್ತಕ್ಕಂಥ ತಾಯಿನ ಹೇಳಾಳು ಅಂತಕ್ಕಂಥ ಮಾತು ಹೇಳಿದ್ರು.
ಆಹಾ.
ಇದಕ್ಕೆ ನಮಗೊಂದು ತೋಡಿ ನಿಮಗೈತಿ. ಏನಪ್ಪಾ ಅಂತ ಕೇಳಿದ್ರೆ, ನೀವು ಹತ್ತ ಹೆಣ್ಣು ಮಕ್ಕಳು ಹುಟ್ಟೋಕ್ಕಿಂತ ಒಬ್ಬ ಗಂಡ ಮಗನ ಬೇಡ್ಕೊಂಡಾರಿ, ಅಲ್ಲಿ ತಾಯಿ ಹೇಳತ್ ಹೇಳಿರಿ.
ಏನೈತ್ರಿ? ಹೌದೌದು.
ನಮ್ಮ ಕಡೆ ಒಂದು ಪುರಾಣದೊಳಗೆ ಏನು ಬರ್ದಾರಪ್ಪ ಅಂತ ಕೇಳಿದ್ರ, ಒಂದ ನೂರು ಮಂದಿ ಗಂಡು ಮಕ್ಕಳು ಹುಟ್ಟುವುದರಿಂದ ಏನೇನೋ ಲಾಭ ಇಲ್ಲ, ಆ ಗಂಡು ಮಕ್ಕಳಿಂದ ನಮಗೆ ಏನೋ ಉಪಯೋಗ ಇಲ್ಲ ಅಂತ ತಿಳ್ಕೊಂಡು ನೂರು ಮಕ್ಕಳ ಗಂಡು ಮಕ್ಕಳಕ್ಕಿಂತಲೂ ಒಬ್ಬಕ್ಕೆ ಹೆಣ್ಣು ಮಗಳು ಹುಟ್ಟರೆ ನಮಗೆ ಬಹಳ ಸುಖ ಐತಿ, ಶಾಂತಿ ಐತಿ, ನಮಗೆಲ್ಲ ಉಪಯೋಗ ಆಕೈತಿ ಅಂತ ತಿಳ್ಕೊಂಡು ಒಬ್ಬಕ್ಕೆ ನೂರು ಮಕ್ಕಳನ್ನೆಲ್ಲ ಹಿಂದೆ ಸರಿಸಿ ಒಬ್ಬಕ್ಕೆ ಹೆಣ್ಣು ಮಗಳನ್ನ ಬೇಡಿಕೊಂಡು ಹರಿದಾನ ನಿಮ್ಮ ಗಂಡು ಮಗ.
ಹೆಂಗ ಬರ್ತೈತ್ರಿ? ಹೌದ್. ಹೌದು. ಹೌದು. ಆಹಾ.
ಆ ನಿಮಗೆ ಹೆಣ್ಣ ಬೇಡ ಆಗಿತ್ತಪ್ಪ ಅಂತಂದ್ರ ಆ ಹೆಣ್ಣು ಮಗಳನ್ನ ನೀವು ಹುಡ್ಸುವಂತ ಕಾರಣ ಏನ? ಆ ಗಂಡು ಮಕ್ಕಳನ್ನ ಯಾಕೆ ಹಿಂದೆ ಸರಿಸಿರಿ?
ಹೌದೌದಲ್ಲ.
ಒಬ್ಬರಲ್ಲ, ಇಬ್ಬರಲ್ಲ, ಇಪ್ಪತ್ತಲ್ಲ, ಹತ್ತಲ್ಲ, ನೂರು ಮಂದಿ ಗಂಡು ಮಕ್ಕಳು ಹುಟ್ಟ್ಯಾರ.
ಹೌದ್.
ನೂರು ಮಂದಿ ಗಂಡು ಮಕ್ಕಳು ಹುಟ್ಟಿದ್ರು ಕೂಡ ಅಪ್ಪಗೆ ಸಂತೋಷ ಆಗಿಲ್ಲ, ಸುಖ ಆಗಿಲ್ಲ.
ಆಹಾ.
ಅವ್ರು ಸುಖ ಆಗಿಲ್ಲದ ಟೈಮ್ದೊಳಗೆ ಬಂದು ಇಲ್ಲಿ ಹೆಣ್ಣು ಮಗಳ ಅಲ್ಲಿ ಹೆಣ್ಣು ಮಗಳ ಹುಟ್ಟಿ ಬರ್ಲತ್ತೆ ಬೇಡ್ಕೊಂಡು ಹಡ್ದಾನು. ಆ ಹೆಣ್ಣು ಮಗಳ ಅಂತಂದು ಯಾಕೆ ಬೇಡ್ಕೊಂಡು ಹಡದ? ಆ ನೂರು ಮಂದಿ ಮಕ್ಕಳನ್ನೆಲ್ಲ ಯಾಕೆ ಹಿಂದೆ ಸರಿಸಿದ?
ಹೌದು.
ಹೌದಲ್ಲ.
ಮತ್ ಗಂಡ ಹೆಚ್ಚತ್ತ ಹೆಂಗ ಅವ್ರು?
ಹೆಂಗ ಗಂಡ ಚಂದ ಅವ್ರ ನೀವು?
ಗಂಡ ಹೆಚ್ಚ ಆಗಾಕ ನಾವು ಬಿಡುದಿಲ್ಲ. ನೀವು ಇವತ್ತು ಏನ್ ಬೇಕಾದ ಸಿಗ್ಲಾಡ್ರಿ ನೀವು.
ಹಾ.
ಇವತ್ತು ಹೆಂಗಪ್ಪ ಅಂತ ಕೇಳಿದ್ರೆ ಒಂದೇ ಒಂದು ಮಾತ ಬಹಳ ಚಂದ ಸವಿಸ್ತಾರವಾಗಿ ಹೇಳಿದ್ರು ಅವರು.
ಏನದಾರ್ರಿ? ಆಹಾ.
ಇವತ್ತು ಏನೋ ಮಾಡಿದ್ರು ಗಂಡ ಹೆಚ್ಚೈತಿ ಅಂತಕ್ಕಂಥ ಮಾತು ಹೇಳಿದ್ರು.
ಹೇಳಾರಲ್ರಿ.
ಇವತ್ತು ನಮ್ಮ ವಾದ ಏನೈತಪ್ಪ ಅಂತ ಕೇಳಿದ್ರೆ, ಏನ್ ಬೇಕಾದ ಹಾಡ್ರಿ, ಏನ್ ಬೇಕಾದ ಮಾತಾಡ್ರಿ, ಒಟ್ಟು ಹೆಣ್ಣು ಹೆಚ್ಚು ಮಾಡಿ ಹೋಗುವಂತ
ಎಲ್ಲ ಯಾತ ಮಾಡಿ. ಹೌದ್.
ನಮ್ಮದೈತಿ.
ಹೌದೌದಲ್ಲ.
ಅದಕ್ಕ ಇದೇ ಪಾಳ್ಯದೊಳಗೆ ಬಹಳ ಚಂದ ವಿಸ್ತಾರವಾಗಿ ಸವಿಸ್ತಾರವಾಗಿ ಹೇಳಿದ್ರು.
ಹೌದ್.
ಹೆಣ್ಣು ಹುಟ್ಟಿದ್ರ ಒಂದು ಹುಣ್ಣು ಹುಟ್ಟಿದಂಗ ಅಂತೇಳಿ ಎಲ್ಲಾ ಮಾತಾಡ್ದವ್ರು ಪುರಾಣದೊಳಗೆ ಹಿಂಗ್ಯಾಕ ಬರ್ದಾರು ಅಂತಕ್ಕಂಥ ಮಾತು ಹೇಳಿದ್ರು.
ಕೇಳ್ಯಾರಲ್ರಿ.
ಒಪ್ಪುವಂತ ಮಾತೈತಿ, ನಾ ಏನಿಲ್ಲ ನಂಗಿಲ್ಲ. ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನಿಮ್ಮ ಬಾಯಾಗ ಸಿಕ್ಕ ಹುಣ್ಣಾಗೈತದ.
ಹೌದೌದು. ಹಾ ಹಾ.
ಅದು ಜ್ಞಾನಿಗಳು ಬರ್ದಿರ್ತಕ್ಕಂಥ ಮಾತು ಏನಾಯ್ತಪ್ಪ ಅಂತ ಕೇಳಿದ್ರೆ, ಹೆಣ್ಣು ಹುಟ್ಟಿದ್ರ ಒಂದು ಹಣ್ಣು ಹುಟ್ಟಿದಂಗ ಅಂತೇಳಿ ಆದಾಗೈತಿ.
ಏನಾಗಿತ್ರಿ?
ನೀವು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ ಹುಣ್ಣ ಅಂತೇಳಿ ನೀವು ಅನ್ನಕತ್ತೀರಿ.
ಹೌದೌದು.
ಅದಕ್ಕೆ ಹಂಗೆಲ್ಲ ಮಾತಾಡಕ್ ಹೋಗಬೇಡ್ರಿ. ಯಾಕಪ್ಪ ಅಂತ ಕೇಳಿದ್ರೆ, ಜಗತ್ತಿನೊಳಗ ಹೆಣ್ಣಿನ ಕೀರ್ತಿ ಹೆಚ್ಚೈತಿ.
ಹೌದ್.
ಜಗತ್ತಿನೊಳಗ ಹೆಣ್ಣು ಇಲ್ಲದ ಯಾವ ಗಂಡ ಮಗ ಯಾವ ಕೆಲಸನೂ ಮಾಡಿಲ್ಲ.
ಹೌದೌದು.
ಪುರಾಣ ಒಳಗ ಮಾಡಿಲ್ಲ, ಇಲ್ಲಿ ಹೊರಗೆ ಯಾವಾಗ ಮಾಡ್ತಾರೋ?
ಹಾ ಹಾ.
ಒಟ್ಟ ಆಗುದಿಲ್ಲ. ಅದಕ್ಕ ಪುರಾಣ ಒಳಗೆ ಹೆಂಗೈತಪ್ಪ ಅಂತ ಕೇಳಿದ್ರೆ, ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ.
ಹೌದೌದಲ್ಲ.
ಇಂಥವ್ರೆಲ್ಲ ಹೆಣ್ಣಿಗಾಗಿ ಸತ್ತಾರ, ಮಣ್ಣಿಗಾಗಿ ಸತ್ತಾರ, ಹೊನ್ನಿಗಾಗಿ ಸತ್ತಾರು. ನಿಮಗೆ ಯಾ ನಿಮಗಾಗಿ ಯಾರು ಸತ್ರು?
ಹೇಳ್ತಾರ್ರಿ ಅವರು ಚೆನ್ನಾರ್ದಾರ್ರಿ.
ಮತ್ತೆ ಎಲ್ಲಾರ ನೀವು ಪರಮಾತ್ಮನ ಸಲುವಾಗಿ ಪಾರ್ವತಿ ಈಗ ಸತೀದೇವಿ ಸತ್ತ ಅಂತ ಬಂದಿರಿ, ಮತ್ತೆ ಅದಕ್ಕೆ ಬೇರೆ ಐತಿ.
ಅದನ್ನ ತರಬ್ಯಾಡ್ರಿ ನೀವು ಮತ್ತ ಮುಂದ.
ಹಾ, ಅದಕ್ಕೆ ಬೇರೆ ಐತಿ.
ಹೌದ್.
ನಾ ಏನ್ ಹೇಳಕತ್ತೇನಿ, ಹೆಣ್ಣಿಗಾಗಿ, ಹೊನ್ನಿಗಾಗಿ, ಮಣ್ಣಿಗಾಗಿ ಇದ್ರ ಒಳಗೆ ಬರ್ಬೇಕ.
ಇತರ ಒಳಗ್ ಬರ್ಬೇಕ್ರಿ.
ಹಿಂಗ ಹೋಲಿಸ್ಕೊಂಡು ಮಾತಾಡ್ರಿ.
ಹೌದೌದು.
ಮತ್ತೆ ಎಲ್ಲಾರ ಪಾರ್ವತಿ ಸತೀದೇವಿ ಇದ್ದಕ್ಕೆ ಪರಮಾತ್ಮನ ಸಲುವಾಗಿ ಸತ್ತು ಹೋಗ್ಯಾಳತ್ತಂದ್ರಿ, ಅದು ಒಂದು ಕಾರಣಕ್ಕಾತು. ಇನ್ನ ಎರಡು ಕಾರಣ ಮುಂದಿನ ಸಂಧಿ ನೀವು ಹೇಳಿ ಹೋಗ್ಬೇಕಾಕೈತಿ ಮತ್ತೆ.
ಹೌದ್.
ಅದಕ್ಕ ಹಂಗೇನಿಲ್ಲ. ಇವತ್ತಿನ ದಿವಸ ಈ ಪದ್ಯವನ್ನು ಹೆಂಗ ಹಾಡಿದಪ್ಪ ಅಂತ ಕೇಳಿದ್ರ,
ಹಂಗ ಅಡೇರ್ರಿ.
ರೂಪ ಇಲ್ಲ, ರಸ ಇಲ್ಲ, ಗಂಧ ಇಲ್ಲ, ಶಬ್ದ ಇಲ್ಲ, ಸ್ಪರ್ಶ ಇಲ್ಲ.
ಹೌದೌದು.
ಒಟ್ಟಾರೆ ಹೇಳ್ಬೇಕಂದ್ರೆ ಜಗತ್ತಿನೊಳಗೆ ಏನೇನು ಇರ್ಲಿಕ್ಕಿಲ್ಲ, ಜಗತ್ತೆಲ್ಲ ಬರಿದಿತ್ತು.
ಆಹಾ.
ಬರಿದಿದ್ದ ಟೈಮ್ ಒಳಗ ಇಲ್ಲಿ ನಮ್ಮವ್ವ ಒಬ್ಬಕ್ಕೆ ಇದು ಪ್ರಕೃತ ದೇವಿ.
ಹೌದೌದಲ್ಲ.
ಆ ಒಬ್ಬಕ್ಕೆ ಇತ್ತು ಕೇಳಿಂದ ಏನ್ ಮಾಡ್ಲಿಪ್ಪ ಅಂತ ಕೇಳಿದ್ರೆ, ಸುಟ್ಟಿ ತಿತ್ತಿ ಲಯ ಮಾಡ್ಬೇಕಂತ ತಿಳ್ಕೊಂಡು ತನ್ನ ಮನಸ್ಸಿನೊಳಗ ವಿಚಾರ ಮಾಡಿ ಸತ್ವ ರಜೋ ತಮ ಅಂತಕ್ಕಂಥ ಮೂರು ಗುಣ ಹುಟ್ಟಿಸಿ ಲಕ್ಷ್ಮೀ ಸರಸ್ವತಿ ಗೌರಿ ಆಗಿ ನಿಂತರು.
ಹೌದ್. ಹೌದ್.
ಇವತ್ತಿನ ದಿವಸ ಜಗತ್ತಿನೊಳಗ ಸೃಷ್ಟಿ ತಿತ್ತಿ ಲಯ ಮಾಡಕ್ ನಿಂತರು.
ಹೌದೌದಲ್ಲ.
ಅದಕ್ಕ ಕುಲ್ಸಾಲ ಮಾಡಬೇಡ್ರಿ ಅಂತಕ್ಕಂಥ ಮಾತು ನೀವು ಹೇಳಕತ್ತೀರಿ, ನಾವು ಹೇಳಕತ್ತೀವಿ.
ಹೌದ್.
ಅದಕ್ಕ ಇಲ್ಲಿ ನನ್ನ ಮಾತು ಏನಪ್ಪಾ ಅಂತ ಕೇಳಿದ್ರೆ, ನೀವು ಸೃಷ್ಟಿ ಮಾಡ್ರಿ, ನೀವು ಸ್ಥಿತಿ ಮಾಡ್ರಿ, ನೀವು ಲಯ ಮಾಡ್ರಿ, ಏನ್ ಮಾಡ್ತೀರಿ ಮಾಡ್ರಿ.
ಹೌದೌದು.
ಆದ್ರೆ ನಮ್ಮ ಹೆಣ್ಣಿನ ಸಹಾಯ ನಿಮಗಿರಬಾರ್ದು.
ಹೌದ್.
ಇಲ್ಲಿ ನಾವು ಸುಟ್ಟಿ ತಿತ್ತಿ ಲಯ ಮಾಡಕ್ ಹಚ್ಚಪ್ಪ ಅಂತಂದ್ರೆ ನಿಮ್ಮ ಗಂಡಿನ ಸಹಾಯ ಇಲ್ಲಿರಬಾರ್ದು.
ಹೌದೌದು.
ಅದಕ್ಕೆ ನೀವು ಏನ್ ಹಾಡ್ತೀರಿ ಮಾತಾಡ್ತೀರಿ ಮಾತಾಡ್ರಿ, ಏನ್ ಹಾಡ್ತೀರಿ ಹಾಡ್ರಿ ಮುಂದಿನ ಸಂದಿಗೆ. ಅದಕ್ಕೆ ನಮ್ಮದೊಂದು ಏನು ಸ್ಟೇ ಇಡ್ತೀವಿ ಇಡ್ತೀವಿ. ಇವತ್ತು ಏನೋ ಮಾಡಿದನೋ ಹೆಣ್ಣು ಮಗಳ ಹೆಚ್ಚಳಾಳು ಅಂತಕ್ಕಂಥ ಮಾತು ನಮ್ಮದು ವಾದ ಐತಿ.
ಹೌದೌದಲ್ಲ.
ಅದಕ್ಕೆ ಹೆಣ್ಣು ಮಗಳ ಎದುರಾಗ ಹೆಚ್ಚ ಅಂತಕ್ಕಂಥದ್ದು ಮುಂದೆ ಕೇಳ್ರಿ ಹೇಳ್ತೀನಿ ಅದಕ್ಕೇನು.
ಹೌದ್.
ಅದಕ್ಕ ಬಹಳ ಮಾತಾಡುವಾಗ ಏನು ಆಡ್ತಿರ್ಲಿಲ್ಲ. ಅದಕ್ಕೆ ಇವತ್ತಿನ ದಿವಸ ಹರದೇಶಿ ನಾಗೇಶಿ ಜಗಳ ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತು ಹರದೇಶಿ ನಾಗೇಶಿ ಜಗಳ ಹೊತ್ತು ಹೊಂಡುತನ ಇರ್ತೈತಿ, ಗಂಡ ಹೆಂಡತಿ ಜಗಳ ಉಂಡು ಮಲಗುತ್ತನ ಆಗ್ತೈತಿ.
ಹೆಂಗ್ರಿ? ಹೌದೌದ್ರಿ.
ಇವತ್ತು ಗಂಡ ಹೆಂಡತಿ ಜಗಳ ಉಂಡು ಮಲ್ಕೊಂಡು ಮಲಕ ಸುದ್ದ ಆಯ್ತು, ಸುದ್ದ ಆಗ್ಯಾವತ್ತು ವಸ್ತಿಗೆ ಬಿತ್ತು ಕಾಗದ ಹಾಕಿ ನಿಲ್ತೈತಿ.
ಹಾ ಹಾ.
ಅದಕ್ಕ ಇಲ್ಲಿ ಮಾತನ್ನು ಹಿರಿಯರು ಹೋಲಿಸಿದ್ದಾರೆ. ಏನಪ್ಪಾ ಅಂತ ಕೇಳಿದ್ರೆ, ಅಣ್ತಮ್ಮ ಜಗಳ ಅಣ್ತಮ್ಮರ ಮನಿ ಒಳಗೆ ಮುಗಿಬೇಕು, ಮನಿ ಹೊರಗೆ ದಾಟಿತಪ್ಪ ಅಂತಂದ್ರ ಅಣ್ತಮ್ಮರು ಬ್ಯಾರೆಗಾಕ ನಿಲ್ತಾರ.
ಏನಿಟ್ಟಾರ್ರಿ? ಹಾ ಹಾ. ಹೌದೌದು.
ಅಗಸಿ ಮತ್ತ ಈ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಯಾರು ತಪ್ಪು ತಿಳಿಯಕ್ ಹೋಗ್ಬೇಡ್ರಿ.
ಹೌದ್.
ಒಂದೊಂದು ಊರಾಗ ಒಂದೊಂದು ಕೆಲಸ ಆಗ್ಯಾವ.
ಹಾ ಹಾ.
ಹೆಂಗಾಗ್ಯಾವಪ್ಪ ಅಂತ ಕೇಳಿದ್ರ, ಒಂದಿದ್ದದು ಎರಡು ಹಾಕೋತ ಬಂದಾವ, ಒಂದಿದ್ದದು ಎರಡು ಹಾಕೋತ ಬಂದಾವ ಒಂದೊಂದು ಊರಾಗ.
ಏನಾಗ್ಯಾವ್ರಿ? ಹೌದ್. ಹೌದು.
ಒಂದು ಕಮಿಟಿ ಹಿರಿಯರಾಯ್ತು, ಒಂದು ಊರಾಗಿನ ಹಿರಿಯರಾಯ್ತು, ಎಲ್ಲಾರು ಕೂಡಿಕೊಂಡು ಒಂದಾಗಿ ಜಕ್ಕೊಂಡು ನಡೆದ್ರು ನಡೆದ ಹೋತ.
ಹೌದ್.
ಅದ್ರ ಒಳಗ ಒಬ್ರು ಯಾರ ಟಿಸುಕು ಮುಸುಕು ಮಾಡಿದ್ರು ಆ ಜಗಳ ಅಗಸಿಗೆ ಹೋತು, ಊರ್ ದಾಟಿತು, ಪಂಗಡಿ ಯಾರು ಹಾಕವ್.
ಏನಾಕೈತ್ರಿ? ಹಾ ಹಾ.
ಹೌದಾ?
ಹೌದ್.
ಇವು ಯಾವ ಕಾರಣಕ್ಕಾಗಿ ಏನು ಕಾರಣಕ್ಕಾಗಿ ಸರ್ ಮುಂದಿನ ಸಂದ ಹೇಳ್ತಾರ ಬರ್ಬೇಕು.
ಹೇಳ್ತಾರ, ಅದನ್ನು ಹೇಳ್ತಾರ್ರಿ.
ಒಂದು ನಾಲ್ಕ ನುಡಿ ಕ್ಯಾಲಿ ಎಂದು ಸರ್ಜರಿ ಅವರು ಚಾನ್ಸ್ ಕೊಡ್ರಿ.
ಚಾನ್ಸ.
ಮುಂದಿನ ಪಾಳಕ್ಕೆ ಏನ್ ಹಾಡ್ತಾರೆ ಏನ್ ಮಾತಾಡ್ತಾರೆ ಕಾದ್ರು.
ಹೌದೌದು.